ಇಲ್ಲಿ ಯಾರು ರಾಜ್ಕುಮಾರ್ ಫ್ಯಾನ್ಸ್ ಇದ್ರೆ ಪರವಾಗಿಲ್ಲ ನಂಬರ್ ಹಾಕ್ತೀನಿ ನೀವ್ ನನ್ನ ನೋಡದ್ ಕೊಲೆ ಮಾಡಿದ್ರು ಪರವಾಗಿಲ್ಲ ಪುನೀತ್ ಫ್ಯಾನ್ ಮೀಟರ್ ಬೇಕು ಮೀಟರ್ ರಾಜ್ಕುಮಾರ್ ಒಬ್ಬ ಅಯೋಗ್ಯವನ್ನು ಸರ್ನಾ ಅವನು ಈ ಗೀತಾ ಲೀಲಾವತಿ ಎಲ್ಲರನ್ನು ಮೇಂಟೈನ್ ಮಾಡೋದ್ ಅದ ಎಲ್ರಿಗೂ ಗೊತ್ತಿರೋದು ನಾನೇ ನೋಡಕ್ ಹೇಳದ್ ಬೇಡ ಇದ್ದೀವಿ ವಿನೋದ್ ರಾಜ್ಕುಮಾರ್ ಯಾರ ಮಗ ಲೀಲಾವತಿ ಮಗ ನ್ಯಾಯ ಸಿಕ್ತ ಏನೂ ಇಲ್ಲ ಇನ್ಯಾರು ರಾ ರಾಘವೇಂದ್ರ ರಾಜ್ಕುಮಾರ್ ಅಪ್ಪನಿಗೆ ಕುಟ್ಕೊಂಬಂದು ಹೊಡೆದು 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 ಕೈ ಕಾಲ ಲ್ಯಾಬ್ಸ್ ಆಯ್ತು ಶಿವರಾಜ್ ಕುಮಾರ್ ಶಿವರಾಜ್ ಕುಮಾರ್ ನಮ್ಮ ಶಿವಮೊಗ್ಗ ಚಿಕ್ಕಮಂಗ್ಳೂರಿಗೆ ಡಾನ್ ಪಿಕ್ಚರ್ ಶೂಟಿಂಗ್ ಬಂದಾಗ ಅದೇನೋ ಜೈನ್ ಗುಡಿಗೆ ಒಂದು ಕಲುಬಿದ್ದು ಅಂದ್ಕೊಳ್ಳೆ ತೆವಡಪ್ಪಯ್ಯ ಅಂತ ಬೈದ ತಮಿಳಲ್ಲಿ ಸೋಳೆ ಬಾಪ್ಳು ಇವ್ರು ಅಂತ ಹೇಳಿ ಕನ್ನಡದವರಿಗೆ ಮನೆ ಕಮಲಾ ವಿಷಯದಲ್ಲಿ ನೋಡಿರಬಹುದು ಪಕ್ಕ ಕೊಂಗ್ ಲೋಫರ್ ಅವನು ಅವನ ಬಗ್ಗೆ ನಾನು ತಲೆನೇ ಕಡಿಸ್ಕೊಳ್ಳಲ್ಲ ವಿಷ್ಣುವರ್ಧನ್ ಸ್ಮಾರಕನ್ನ ಹೊಡಿಬೇಕಾದ್ರೆ ಮನ್ಸಾದ್ರೂ ಹೈಕ ಬಂದ್ರಿ ಛೇ ಒಳ್ಳೆಯವರಿಗೆ ಬೆಲೆ ಇಲ್ಲ ಅಂತ ನನ್ನ ಅಭಿಪ್ರಾಯ ಎಲ್ಲ ಈ ವಿಡಿಯೋದ ಮೂಲಕ ಎಲ್ಲರಿಗೂ ಹೇಳ್ತಾ ಇದ್ದೀನಿ ನನ್ನ ನಂಬರ್ ಹಾಕ್ತಿದೀನಿ ವಿಷ್ಣುವರ್ಧನ್ ಫಾಲೋವರ್ ಯಾರ್ಯಾರು ಇದೀರಿ ನೀವು ನನಗೆ ಕರೆ ಮಾಡಿ ಅಥವಾ ನಿಮ್ಮ ಯಾರು ತುಕಾಲಿ ನನ್ನ ಮಕ್ಕಳು ರಾಜ್ ಫ್ಯಾಮಿಲಿಯವರು ಯಾರು ಇದಾರೆ ಅವರು ಕಾಲ್ ಮಾಡಿ ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ ನೀವು ನನ್ನನ್ನು ಕೊಂದರೂ ಪರವಾಗಿಲ್ಲ ಅಥವಾ ವಿಷ್ಣುವರ್ಧನ್ ಸೇನ್ ಅವರು ನನ್ನ ತಲೆ ಮೇಲೆ ಇಟ್ಕೊಂಡ್ರು ಪರವಾಗಿಲ್ಲ ಎರಡಕ್ಕೂ ನಾನು ಬಗ್ಗಲ್ಲ ಸಮಾನವಾಗಿರುತ್ತೇನೆ ಕುಗ್ಗದು ಇಲ್ಲ ಇಗ್ಗದು ಇಲ್ಲ ಜೈ ಭೀಮ್ ಜೈ ಜೈ ಕರ್ನಾಟಕ ಒಂದೇ ಮಾತ ಭಾರತ್ ಮಾತಾ ಕಿ ಜೈ